ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat bank ಸಾಲದ ಮೇಳ. ಫ್ರೆಂಡ್, ಈಗ ಬ್ಯಾಂಕ್ ಸಾಲದ ಮೇಳ ಹಮ್ಮಿಕೊಳ್ಳಲಾಗಿದೆ. ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಏನು ಬ್ಯಾಂಕ್ ಸಾಲ ಜನಗಳಿಗೆ ಬ್ಯಾಂಕ್ ಲೋನ್ ಕೊಡುವುದಕ್ಕೆ, ಅವ್ರಿಗೆ ತಿಳುವಳಿಕೆ ತಿಳಿಸೋದಕ್ಕೆ, ಎಷ್ಟು ಲೋನು, ಎಷ್ಟು ಪರ್ಸೆಂಟೇಜು, EMI ಎಷ್ಟು, ಪ್ರತಿಯೊಂದು ಇಲ್ಲಿ ಡೀಟೇಲ್ಸು ನಿಮಗೆ ಕೊಡ್ತಾರೆ. ನಿಮಗೆ ಬೇಕಾಗಿರುವಂಥ ಸಾಲಗಳು ಎಷ್ಟು ಮೊತ್ತ ಮತ್ತು ದಾಖಲಾತಿಗಳು ಏನು ಬೇಕು, ಎಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಫ್ರೆಂಡ್, ಈಗ ನಡೆಯುವಂಥ 18ನೇ ತಾರೀಕು, ಟೋಟಲು 18, 20, 23ನೇ ತಾರೀಕು, ಮೂರು ದಿನಾಂಕದಂದು ಇಲ್ಲಿ ಬ್ಯಾಂಕ್ ಸಾಲದ ಮೇಳ ನಡೆಯುತ್ತೆ, ಒಂದೊಂದು ಜಾಗದಲ್ಲಿ ಒಂದು. ಈಗ 18ನೇ ತಾರೀಕಲ್ಲಿ ನಡೆಯುವಂತಹ ಸ್ಥಳ ಸಾದೇನಹಳ್ಳಿ ಮತ್ತು ದೇವಗೆರೆ 68 ಸರ್ವೆ ನಂಬರ್. ಸಾದೇನಹಳ್ಳಿಯಲ್ಲಿ ನಡೆಯುತ್ತೆ. ದೇವಗೆರೆ 68 ಸರ್ವೆ ನಂಬರು, ಎ ಬ್ಲಾಕು. ಇಲ್ಲಿ ಸಾಲದ ಮೇಳ ನಡೆಯುತ್ತೆ. ಅಲ್ಲಿ ಬ್ಯಾಂಕ್ನವರೆಲ್ಲ ಬಂದಿರುತ್ತಾರೆ. ನಿಮಗೆ ಸಾಲ ಎಷ್ಟು ಸಿಗುತ್ತೆ ಮತ್ತು ನಿಮ್ಮ ಅರ್ಹತೆ ಏನು, ದಾಖಲಾತಿಗಳು ಏನೇನು ಬೇಕು, ಎಲ್ಲ ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತಾರೆ ಸಾದೇನಹಳ್ಳಿ ಮತ್ತು ದೇವಗೆರೆ. ಫ್ರೆಂಡ್, ನೀವು ಏನು ಡಾಕ್ಯುಮೆಂಟ್ಸ್ಗಳು, ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ PAN card, 100% PAN card ಇರಲೇಬೇಕು. ಯಾಕೆ ಅಂದರೆ ಅಲ್ಲಿ ಸಿಬಿಲ್ಸ್ ಚೆಕ್ ಮಾಡೋದೇ ಪಾನ್ ಕಾರ್ಡಿಂದ. ಪಾನ್ ಕಾರ್ಡು ಮತ್ತು ನಿಮ್ಮ ಬ್ಯಾಂಕು ಪಾಸ್ಬುಕ್ಕು ಮತ್ತು ನೀವು ಏನಾರ ಅದು ಫ್ಲ್ಯಾಟ್ ಬುಕ್ ಮಾಡಿದರೆ ಏನೋ ತಾತ್ಕಾಲಿಕ ಹಂಚಿಕೆ ಪತ್ರ, ಇವು ಇಷ್ಟು ನೀವು ತೆಗೆದುಕೊಂಡು ಹೋಗಿ ವಿಚಾರಿಸಿ. ನೀವು ಅಕ್ಕಪಕ್ಕ ಇದೆ ಅಂತ ಇವರೇ ಅಂತ ಅಲ್ಲ, ಅಕ್ಕಪಕ್ಕ ಇರುವಂಥ 1BHK ಫ್ಲ್ಯಾಟ್ನವರು ಸಹ ನೀವು ಅಲ್ಲಿ ಹತ್ತಿರ ಇದ್ದರೆ ಹೋಗಿ ವಿಚಾರಿಸಿ. ಲೋನು ಯಾವ ಥರ ಪ್ರೊಸೆಸ್ಸಲ್ಲಿ ಸಿಗುತ್ತೆ, ಎಷ್ಟು ಪರ್ಸೆಂಟೇಜಲ್ಲಿ ಸಿಗುತ್ತೆ, ಯಾವ್ಯಾವ ಬ್ಯಾಂಕ್ ಬಂದಿದೆ, ಇದಕ್ಕೋಸ್ಕರನಾದರೂ ನೀವು ಹೋಗಿ ಅಲ್ಲಿ ತಿಳ್ಕೊಳ್ಳಿ ನೀವು ಒಂದು ಸ್ವಲ್ಪ. ಹಾಗಾಗಿ ಈ ಎರಡು ಜಾಗದಲ್ಲಿ ಸದ್ಯದಲ್ಲಿ 18ನೇ ತಾರೀಕಲ್ಲಿ ನಡೆಯುವಂತಹ ಜಾಗ ಆಗಿರುತ್ತೆ ಸಾದೇನಹಳ್ಳಿದು ಮತ್ತು ದೇವಗೆರೆದು. ಫ್ರೆಂಡ್, ಇಲ್ಲಿ ಏನು ಸಾದೇನಹಳ್ಳಿ ಜನಗಳು ನಿಮಗೆ ಬ್ಯಾಂಕ್ ಪ್ರೊಸೆಸ್ಸಲ್ಲಿ ಯಾವ ಥರ ಇರುತ್ತೆ, ಇಲ್ಲಿ ಪರ್ಸೆಂಟೇಜಸ್ ಕೊಡ್ತಾರೆ ಬ್ಯಾಂಕ್ನವರು, ಯಾವ ಯಾವ ಬ್ಯಾಂಕ್ನವ್ರು ಬಂದಿದ್ದಾರೆ, ಪ್ರೈವೇಟರು, ರಾಷ್ಟ್ರೀಕೃತ ಬ್ಯಾಂಕ್ಗಳು, ಇಲ್ಲಿ ಎಲ್ಲ ನಿಮಗೆ ಗೊತ್ತಾಗುತ್ತೆ. ವಿವರ ಎಲ್ಲ ಕ್ಲೀನಾಗಿ ತಿಳ್ಕೊಳ್ಳಿ. ಎಷ್ಟು ಪರ್ಸೆಂಟ್ ಆಗುತ್ತೆ, 10 ವರ್ಷ ತಗೊಂಡ್ರೆ ಎಷ್ಟು EMI, 5 ವರ್ಷ ತಗೊಂಡ್ರೆ ಎಷ್ಟು EMI, ಅದೇ ಥರ 20 ವರ್ಷ ತಗೊಂಡ್ರೆ ಎಷ್ಟು EMI, ಈ ಥರ ಈ ತಿಳ್ಕೊಬೋದು. ಅಲ್ಲೂ ಸಹ ನಿಮಗೆ ಸಂಪೂರ್ಣವಾಗಿ ಬ್ಯಾಂಕ್ನವರು ಡೀಟೇಲ್ಸು ಕೊಡ್ತಾರೆ ಅಂತಲೇ ನಾವು ತಿಳಿಸ್ಬೋದು. ಫ್ರೆಂಡು, ಮೊದಲಿಗೆ ಸಾದೇನಹಳ್ಳಿ ನಡೆಯಲಿದೆ. ಅದೇ ದಿನಾಂಕದಂದು ಇಲ್ಲಿ ನೆಕ್ಸ್ಟ್ ನಿಮಗೆ ದೇವಗೆರೆ ಎ ಬ್ಲಾಕಲ್ಲಿ ನಡೆಯುತ್ತೆ. ಸರ್ವೆ ನಂಬರ್ 68 ಸರ್ವೆ ನಂಬರಲ್ಲಿ ಇದು ನಡೆಯುತ್ತೆ. ಏನು ದೇವಗೆರೆ. ಫ್ರೆಂಡ್, ಅಷ್ಟೇ ದೇವಗೆರೆ ಜನರು ಸಹ ನೀವು ಅಲ್ಲಿ ವಿಸಿಟ್ ಮಾಡಿ. ಏನು ಮೇಳದ ನಡೆಯುತ್ತೆ ಅಂತ ದಿನಾಂಕ ಕೊಟ್ಟಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮ ಡೇಟೇ ಅವ್ರು ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಅಲ್ಲಿ ಮುಂದೆ ಹಿಂದ್ಗಡೆ ತೋರಿಸಿದೆ ನಿಮಗೆ ಯಾವ ಡೇಟಲ್ಲಿ ಯಾವ ಕ್ಷೇತ್ರಗಳು ದಿನಾಂಕ ಇದ್ದಾವೆ ಅಂತ ಸಂಪೂರ್ಣವಾಗಿ ನಿಮಗೆ ಅಲ್ಲಿ ಮಾಹಿತಿ ಕೊಡ್ತಾರೆ ಅಂತ ಹೇಳ್ತೀನಿ. ಸದ್ಯಕ್ಕೆ 18ನೇ ತಾರೀಕು ಅವ್ರು ಹೇಳೋ ಪ್ರಕಾರ ಸಾದೇನಹಳ್ಳಿ ಮತ್ತು ದೇವಗೆರೆ ಎರಡು ಬ್ಯಾಂಕ್ ಸಾಲದ ಮೇಳ ನಡೆಯಲಿದೆ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಸದ್ಯಕ್ಕೆ ನಿಮಗೆ ವಿವರ ನಾನು ತಿಳ್ತೀನಿ. ನೆಕ್ಸ್ಟ್ ನಿಮಗೆ ಯಾವ ದಿನಾಂಕದಂದು ಯಾವ ಕ್ಷೇತ್ರದಲ್ಲಿ ಕೊಡ್ತಾರೆ ಆ ದಿನಾಂಕ ಹೇಳ್ತೀನಿ. ಅಂದರೆ 20ನೇ ತಾರೀಕು ಒಂದು ದಿನಾಂಕ ಇದೆ, 23ನೇ ತಾರೀಕು ಒಂದು ದಿನಾಂಕ ಇದೆ. ಇವೆರಡು ಜಾಗ ನಿಮಗೆ ಸಂಪೂರ್ಣವಾಗಿ ನೆಕ್ಸ್ಟ್ ದಿನಾಂಕದಂದು ಕೊಡ್ತೀನಿ ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ವೀಡಿಯೋಗಳು ನಾನು ಅಪ್ಲೋಡ್ ಮಾಡ್ತೀನಿ. ಇದೇ ಥರ ಎಲ್ಲ ಸಪೋರ್ಟ್ ಮಾಡಿ. ಏನೇ ಮಾಹಿತಿ ಬಂದರೂ ನಾನು ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ. 1BHK ಫ್ಲ್ಯಾಟ್ದು ರಾಜೀವ್ ಗಾಂಧಿ ವಸತಿ ನಿಗಮದ್ದು. ಫ್ರೆಂಡ್, ನೀವು ಹೋದೋಂಥವ್ರು ವಿಸಿಟ್ ಮಾಡಿ, ನೀವು ಎಷ್ಟು ಪರ್ಸೆಂಟೇಜ್ ಕೊಡ್ತಾರೆ ಏನು ಅಂತ ಈ ಸುತ್ತಮುತ್ತ ಇರೋಂಥ ದೇವಗೆರೆಯವರಾಗಿರ್ಬೋದು, ಅಕ್ಕಪಕ್ಕದೆಲ್ಲ ನೀವು ಹೋಗಿ ವಿಚಾರಿಸ್ಕೋಬೋದು. ಬ್ಯಾಂಕಲ್ಲಿ ಏನು ಪ್ರೊಸೆಸ್ಸು ಕೊಡ್ತಾರೆ ಅನ್ನೋದು. ಫ್ರೆಂಡ್, ಇಲ್ಲಿ ಡೇಟ್ ದಿನಾಂಕ 11ರಿಂದ 4 ಗಂಟೆ ಲಾಸ್ಟಾಗಿರುತ್ತೆ ನಿಮಗೆ. 11ರಿಂದ 4 ಗಂಟೆ ಲಾಸ್ಟು ಟೈಮಿಂಗ್ಸ್. ಆ ಟೈಮಿಂಗ್ಸಲ್ಲಿ ನೀವು ಹೋಗಬೇಕು. 5 ಗಂಟೆ ಈ ಥರ ಹೋದರೆ ಇರೋಲ್ಲ. ಇಲ್ಲಿ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಆ ಟೈಮಿಂಗ್ಸ್ ಒಳಗೆ ನೀವು ಹೋಗಿ 11ರಿಂದ 4 ಗಂಟೆ ಒಳಗೆ ನೀವು ಹೋಗಬೇಕಾಗುತ್ತೆ. ನಿಮಗೆ ಇಲ್ಲಿ ಸಾದೇನಹಳ್ಳಿ ವಿಡಿಯೋ ಮತ್ತು ದೇವಗೆರೆ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ದೇವಗೆರೆಯಲ್ಲೂ G+3 ಅಂತಂದಲ್ಲಿ ಇದ್ದಾವೆ, ಮತ್ತು S14 ಬ್ಲಾಕ್ಗಳಿದ್ದಾವೆ. ಎರಡೂ ಸಹ ಇಲ್ಲಿ ನಡೀತಾ ಇದೆ. ಬಟ್ ನಿಮಗೆ ಇಲ್ಲಿ ನಾನು ತೋರಿಸಿ ಅವ್ರದ್ದು ಹೇಳಿರೋದು ಸರ್ವೆ ನಂಬರ್ 68 A block bank ಸಾಲ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಡೀಟೇಲ್ಸ್ ನಿಮಗೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ. ಬ್ಯಾಂಕ್ ನಿಮ್ಗೆ ಏನೇ ಡೌಟ್ ಆಗಿದ್ರು ಅಲ್ಲೇ ಸಿವಿಲ್ ಸ್ಕೋರ್ಸ್ ಇಲ್ಲ ಇನ್ಮುಂದು ಚೆಕ್ ಮಾಡಿಸ್ಕೋಬೋದು. ನೀವು ಪಾನ್ ಕಾರ್ಡ್ ತಗೊಂಡೋಗಿ ಆ ಪಾನ್ ಕಾರ್ಡ್ ನಂಬರ್ ಕೊಟ್ಟರೆ ಅವರು ನಿಮ್ಮ ಸಿವಿಲ್ ಸ್ಕೋರ್ ಅಲ್ಲೇ ಚೆಕ್ ಮಾಡ್ತಾರೆ. ನೋಡಿ ಸರಿ, ಅಲ್ಲಿ ಸಿವಿಲ್ ಸ್ಕೋರ್ ಚೆಕ್ ಮಾಡೋವಂಥದ್ದು ಚೆಕ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಅಲ್ಲಿ ಡೀಟೇಲ್ಸ್ ತಗೊಂಡೋಗಿ ನಿಮಗೆ ಎಷ್ಟು ಲೋನ್ ಸಿಗುತ್ತೆ ಏನು ಎತ್ತ ಪ್ರತಿಯೊಂದು ನಿಮಗೆ ಅಲ್ಲಿ ಸಿಗುತ್ತೆ ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಸಾದೇನಹಳ್ಳಿ ಮತ್ತು ದೇವಗೆರೆ ಬ್ಯಾಂಕ್ ಸಾಲದ ಮೇಳ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆಯೋಜಿಸಲಾಗಿದೆ.
ತುಂಬ ತುಂಬ ಧನ್ಯವಾದನೂ ಅಂತಲೇ ಹೇಳ್ಬೋದು. ನಮಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇದೇ ಥರ ಇನ್ನು ಮುಂದೆ ಸಪೋರ್ಟ್ ಮಾಡಿ. ಏನು 1 BHK ಫ್ಲ್ಯಾಟಿಗೆ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತಲೇ ನಾನು ತಿಳಿಸ್ತೀನಿ ಅಂತ ಹೇಳ್ಬೋದು. ಫ್ರೆಂಡ್, ದೇವಗೆರೆ S14, ಇದು G+3, ಎರಡು ಕಡೆ ನಿರ್ಮಾಣ ಆಗ್ತಿರುವಂಥ ಫ್ಲ್ಯಾಟು. ಈ ಸದ್ಯಕ್ಕೆ ಬ್ಯಾಂಕ್ ಸಾಲದ ಮೇಳ, ಎ ಬ್ಲಾಕ್, 68 ಸರ್ವೆ ನಂಬರ್, ದೇವಗೆರೆ.